ನಮಸ್ತೆ ವೀಕ್ಷಕರೇ, ಯೋಗವನ ಬೆಟ್ಟದ mane maddu ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಎದೆ ನೋವು ಕೇಳಿಸ್ಕೊಂಡ್ರೆ ಭಯ ಆಗುತ್ತಲ್ಲ, ಯಾವುದೇ ಸಂದರ್ಭದಲ್ಲಿ ಎದೆ ನೋವು ಬಂದ ಕೂಡಲೇ ನಮಗನ್ಸೋದು ಹೃದಯಾಘಾತವಾಗಿದೆ, ಹಾರ್ಟ್ಅಟ್ಯಾಕ್ ಆಗ್ತಾ ಇದೆ, ಅಥವಾ ನಾನು ಬದುಕುಳಿಯೋದು ಕಷ್ಟ ಆಗ್ತಿದೆ, ಇದು ಎಲ್ಲೋ ಒಂದು ರೀತಿ ನನ್ನ ದೇಹಕ್ಕೆ ತೊಂದರೆ ಕೊಡಲಿಕ್ಕೆ ಬಂದಿರತಕ್ಕಂಥ ಸಮಸ್ಯೆ ಅಂತ. ಆದರೆ ಎದೆ ನೋವು ಆಗಾಗ ಬರ್ತಿರುತ್ತಲ್ಲ, ಏನು ಮಾಡೋದು? ಈ ಆಗಾಗ ಬರೋದನ್ನು ನಾವು ನೆಗ್ಲೆಕ್ಟ್ ಮಾಡಬೇಕಾ ಅಥವಾ ನೆಗ್ಲೆಕ್ಟ್ ಮಾಡಿದ್ದಕ್ಕೆ ಜೀವಕ್ಕೆ ಅಪಾಯ ಆಯಿತಾ? ಸೊ ಇದು ಯಾವ ಕಾರಣಗಳಿಗೆ ಬರುತ್ತೆ? ಇದು ಬರದೇ ಇರೋ ಹಾಗೆ ಔಷಧಿ ಮಾತ್ರೆಗಳನ್ನು ತಿನ್ನಬೇಕಾ ಅಥವಾ ನಮ್ಮ ಜೀವನ ಶೈಲಿಯ ತಪ್ಪುಗಳನ್ನು ಸರಿಪಡಿಸ್ಕೊಂಡ್ರೆ ಸಾಕಾಗತ್ತಾ? ಇವೆಲ್ಲದರ ಮಾಹಿತಿಯನ್ನು ತಿಳಿಯುತ್ತಾ ಈ ಒಂದು ಎದೆ ನೋವು ಬಂದಾಗ ಯಾವೆಲ್ಲ ಮನೆ ಮದ್ದುಗಳನ್ನು ಮಾಡ್ಕೊಳ್ಬೋದು ಅನ್ನೋದನ್ನು ನೋಡ್ತಾ ಹೋಗೋಣ. ಈ ಎದೆ ನೋವು ಬರಲಿಕ್ಕೆ ಮೂಲ ಕಾರಣ ಅಂತ ಹೇಳಿದ್ರೆ ಅಧಿಕ ರಕ್ತ ಒತ್ತಡ, ಅಧಿಕ ಎಸಿಡಿಟಿ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಸ್ ಇರ್ಬೋದು, ರಕ್ತದಲ್ಲಿ ಕೊಬ್ಬಿನಾಂಶ ಹೆಚ್ಚಾಗಿರ್ತಕ್ಕಂಥದ್ದು, ರಕ್ತ ಸಂಚಾರದ ಕೊರತೆ, ರಕ್ತದಲ್ಲಿ ಆಮ್ಲ ಜಾಸ್ತಿ ಆಗ್ತಕ್ಕಂಥದ್ದು, ರಕ್ತದಲ್ಲಿ ಕಲ್ಮಶಗಳು ಹೆಚ್ಚಾಗ್ತಕ್ಕಂಥದ್ದು ಮತ್ತು ಲ ಶ್ವಾಸಕೋಶದ ಸಮಸ್ಯೆಗಳಿರ್ಬೋದು, ಹಾಗೆ ಕಿಡ್ನಿಯ ವೈಫಲ್ಯಗಳಿರ್ಬೋದು ಮತ್ತು ಕ ಕರುಳಿನ ಸಂಬಂಧ ಸಮಸ್ಯೆಗಳು ಅಂದರೆ ಹೊಟ್ಟೆ ಉಬ್ಬರ, ಆಮ್ಲ ಜಾಸ್ತಿ, ಮಲಬದ್ಧತೆ, ಅಜೀರ್ಣ, ಬಿ ಪಿ ಹೆಚ್ಚಳ, ನಿದ್ರಾಹೀನತೆ, ಸ್ಟ್ರೆಸ್ಫುಲ್ ಲೈಫು, ಸೊ ನೀರಿನಂಶದ ಕೊರತೆ, ತಡ ಆಹಾರಗಳು, ಉಪವಾಸಗಳು, ಅಪೌಷ್ಟಿಕವಾದ ಆಹಾರಗಳು, ಅಶುದ್ಧವಾದ ಆಹಾರಗಳು ಮತ್ತು ಹೊರಗೆ ತಿಂತಕ್ಕಂಥ ಜಂಕ್ ಫುಡ್ಸ್ಗಳು, ಇದು ಒಂದಲ್ಲ ಎರಡಲ್ಲ. ಜೊತೆಗೆ ಚಟಗಳು, ಧೂಮಪಾನ, ಮದ್ಯಪಾನ, ತಂಬಾಕು, ಕಾಫಿ, ಟೀ, ಮಾಂಸಾಹಾರ, ಈ ರೀತಿಯ ಕೆಟ್ಟ ಆಹಾರ ಮತ್ತು ಕೆಟ್ಟ ಚಟಗಳ ಅಭ್ಯಾಸ, ಹೀಗೆ ನಾವು ಮಾಡ್ತಿರೋವಂಥ ಪ್ರತಿಯೊಂದು ತಪ್ಪುಗಳಲ್ಲೂ ಪ್ರತಿಯೊಂದು ಸಮಸ್ಯೆಯನ್ನು ದೇಹ ಎದುರಿಸ್ತಾ ಇದೆ. ದೇಹ ತನ್ನ ಸಮಸ್ಯೆಯನ್ನು ಹೇಳೋ ರೂಪವನ್ನು ನೀವೊಂದು ಕಾಯಿಲೆಯನ್ನಾಗಿ ಪರಿವರ್ತನೆ ಮಾಡ್ತೀರಾ. ನನಗೆ ಎದೆ ನೋವು ಬರ್ತಿದೆ, ಯಾವ ಕಾರಣಕ್ಕೆ ಬರ್ತಾಯಿದೆ? ಇವತ್ತು ನಾನು ತಡವಾಗಿ ಆಹಾರ ಸೇವನೆ ಮಾಡಿದ್ದೀನಿ, ಅದರಿಂದ ಎದೆ ನೋವು ಬರ್ತಾಯಿದೆ, ನಾಳೆಯಿಂದ ಈ ತಪ್ಪನ್ನು ಮಾಡಬಾರ್ದು. ಯಾರಾದರೂ ಯೋಚನೆ ಮಾಡ್ತೀರಾ? ಖಂಡಿತವಾಗ್ಲೂ ಇಲ್ಲ. ದಿನ ಮಾಡೋದು ಅದೇ ತಪ್ಪು. ಆ ನಂತರ ವೈದ್ಯರ ಹತ್ರ ಹೋಗಿ ಒಂದು ಮಾತ್ರೆ ಕೇಳೋದು ಪ್ರಯೋಜನ ಇಲ್ಲದೆ ಇರೋವಂಥ ಕೆಲಸ. ಇನ್ನು ಎದೆ ನೋವು ಬರ್ತಾನೆ ಇರುತ್ತೆ, ಕಾಫಿ ಟೀ ಅಭ್ಯಾಸ ಬಿಡೋಕ್ಕೆ ಇಷ್ಟ ಇಲ್ಲ. ಎದೆ ನೋವು ಬರ್ತಾ ಇರುತ್ತೆ, ದುಶ್ಚಟಗಳನ್ನು ಬಿಡ್ಲಿಕ್ಕೆ ಇಷ್ಟ ಇಲ್ಲ. ಸೊ ದೇಹಕ್ಕೆ ಎಲ್ಲೋ ಒಂದು ಕಡೆ ತೊಂದರೆ ಆದಾಗ ದೇಹ ತನ್ನ ಸಮಸ್ಯೆಯನ್ನು ಹೇಳ್ಕೊಳ್ಳುತ್ತೆ. ಅದನ್ನು ನೀವು ಅರ್ಥ ಮಾಡಿಕೊಂಡು ನೀವು ಮಾಡ್ತಿರೋ ತಪ್ಪನ್ನು ಸರಿಪಡಿಸ್ತಾ ದೇಹಕ್ಕೆ ಏನು ಬೇಕು ಅನ್ನೋದನ್ನು ಅರ್ಥ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಈ ಹೃದಯಾಘಾತವನ್ನು ನೀವು ತಡೆಗಟ್ಟಬಹುದು. ಎಷ್ಟೋ ಬಾರಿ ಎಸಿಡಿಟಿಯಿಂದ ಆದಂಥ ಎದೆ ನೋವಿಗೆ ಹೃದಯಾಘಾತದ ಚಿಕಿತ್ಸೆಯನ್ನು ನೀಡಲಾಗತ್ತೆ. ಎಷ್ಟೋ ಬಾರಿ ಹೃದಯಾಘಾತವಾಗ್ತಾ ಇದ್ರೂ ಕೂಡ ಎಸಿಡಿಟಿ ಅಂತ ನಿರ್ಲಕ್ಷ್ಯ ಮಾಡಿಕೊಂಡು ದೇಹ ಕಳ್ಕೊಂಡಿರೋರು ಎಷ್ಟೋ ಜನ ಇದ್ದಾರೆ. ಸೊ ಹಾಗಾಗಿ ಸ ಯಾವುದೇ ಸಮಸ್ಯೆಗಳಿದ್ರೆ, ಚಿಕ್ಕದಿರಲಿ ದೊಡ್ಡದಿರಲಿ, ನಾವು ಮಾಡಿರೋಂಥ ತಪ್ಪುಗಳೇ ಅದಕ್ಕೆ ಕಾರಣ ಅನ್ನೋದನ್ನು ನೀವು ಅರ್ಥ ಮಾಡಿಕೊಂಡು ಸರಿಪಡಿಸ್ಕೊಂಡ್ರೆ ಮಾತ್ರ ಚಿಕ್ಕ ಸಮಸ್ಯೆ ದೊಡ್ಡದಾಗದೇ ಇರೋ ಹಾಗೆ ನೀವು ಕಾಪಾಡ್ಕೊಳ್ಬಹುದು. ಇನ್ನು ಎಷ್ಟೋ ಬಾರಿ ಪೇಷಂಟ್ಗಳು ಹೇಳ್ತಾರೆ, ನನಗೆ ಆಗಾಗ ಎದೆಯಲ್ಲಿ ಹಿಂಡ್ದಂಗಾಗುತ್ತೆ, ಚುಚ್ಚದಂಗಾಗುತ್ತೆ, ಎಡಗೈ ನೋವಾಗುತ್ತೆ, ಸೊ ಎಡಗೈ ಎಲ್ಲ ಸೆಳೆತ ಆಗ್ತಿರುತ್ತೆ, ಇದು ಹಾರ್ಟ್ಅಟ್ಯಾಕ್ ಸಿಮ್ಟಮ್ಸೇ ಅಲ್ವಾ ಅಂತ. ಖಂಡಿತವಾಗ್ಲೂ ಇರ್ಬೋದು. ಹಾಗಂತ ಆಗ ಹಾರ್ಟ್ಅಟ್ಯಾಕ್ ಆಗ್ತಿರೋದಿಲ್ಲ ನಿಮಗೆ. ಎಷ್ಟೋ ಬಾರಿ ಅಸಿಡಿಟಿ ಅಂದರೆ ರಕ್ತದಲ್ಲಿ ಆಮ್ಲ, ಗ್ಯಾಸ್ ಜಾಸ್ತಿ ಆದಾಗ ರಕ್ತ ಸಂಚಲನದಲ್ಲಿ ಸಮಸ್ಯೆ ಆಗ್ತದೆ, ಏರ್ ಬ್ಲಾಕೇಜ್ ಅಂತ ಹೇಳ್ತೀವಿ. ಸೊ ಈ ರೀತಿ ಆದಾಗಲೂ ಕೂಡ ಉಸಿರಾಟದ ಸಮಸ್ಯೆ ಆಗುವಂಥದ್ದು, ಸೆಳೆತ ಆಗುವಂಥದ್ದು ರಕ್ತ ಸಂಚಾರದ ಕೊರತೆಯಿಂದ ಆಗುತ್ತೆ. ಆದರೆ ರಕ್ತ ಬ್ಲಾಕೇಜ್ ಆದಾಗ, ರಕ್ತನಾಳಗಳೇ ಬ್ಲಾಕೇಜ್ ಆದಾಗ ನಿಮಗೆ ಅದು ಹಾರ್ಟ್ಅಟ್ಯಾಕ್ ಆಗೋ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಬ್ಲಾಕೇಜ್ ಆಗಲಿಕ್ಕೆ ಎಲ್ಲೋ ಒಂದು ಕಡೆ ಈ ಕೊಲೆಸ್ಟ್ರಾಲ್ ಮತ್ತು ಆಮ್ಲತೆ, ರಕ್ತದ ಅಶುದ್ಧತೆ ಕಾರಣವಾಗಿರೋದ್ರಿಂದ ನಿಮ್ಮ ಜೀವನ ಶೈಲಿಯ ಬದಲಾವಣೆ ಅತಿ ಮುಖ್ಯವಾಗಿರುತ್ತೆ. ಇವೆಲ್ಲವನ್ನು ಬದಲಾಯಿಸ್ಕೊಳ್ಳಿ. ಯಾರೆಲ್ಲ ಅಧಿಕವಾಗಿ ಮಾಂಸಾಹಾರ ಸೇವನೆ ಮಾಡ್ತಿದ್ದೀರೋ ಅವರು ಸಂಪೂರ್ಣ ನಿಲ್ಲಿಸೋದು ಉತ್ತಮ. ಕೊಲೆಸ್ಟ್ರಾಲ್ ಒಮ್ಮೆ ಜಾಸ್ತಿ ಆಗಿದೆ ಅಂದಾಗ ನಿಮ್ಮ ಆಹಾರ ಬದಲಾವಣೆಗಳು ಆಗಲೇಬೇಕು. ಅದನ್ನು ಬಿಟ್ಟು ಬದುಕಿರೋವರೆಗೂ ನಾನು ಕೊಲೆಸ್ಟ್ರಾಲಿಗೆ ಮಾತ್ರೆ ತಿಂತೀನಿ ಅನ್ನೋದು ಮೂರ್ಖತನದ ಒಂದು ದಿನಗಳು ಅಂತಲೇ ಹೇಳ್ಬೋದು. ಹಾಗಾಗಿ ಆಹಾರದಲ್ಲಿ ರಕ್ತ ಶುದ್ಧತೆಗೆ ಬೇಕಾಗಿರ್ತಕ್ಕಂಥ ತರಕಾರಿಗಳು, ಹಣ್ಣುಗಳು, ಮೊಳಕೆ ಕಾಳುಗಳು, ಸೊಪ್ಪು ಮತ್ತು ಹಾಲಿನ ಉತ್ಪನ್ನಗಳು, ಹಾಗೆ ನಲ್ಲಿಕಾಯಿ ಜ್ಯೂಸ್ ಕುಡಿಯುವಂಥದ್ದು, ಹಾಗಲಕಾಯಿ ಜ್ಯೂಸ್ ಕುಡಿಯುವಂಥದ್ದು, ಹುಣಸೆಹಣ್ಣಿನ ಜ್ಯೂಸ್ ಕುಡಿಯುವಂಥದ್ದು, ಹೀಗೆ ರಕ್ತದ ಶೋಧನೆಯನ್ನು ನೀವು ಮಾಡ್ಕೊಳ್ಬೇಕು. ಜೊತೆಗೆ ಆಹಾರದ ಪಾಲನೆಯನ್ನು ಮಾಡ್ಕೊಳ್ಬೇಕು, ನಿದ್ರೆ ಚೆನ್ನಾಗಿ ಮಾಡಬೇಕು, ಪ್ರಾಣಾಯಾಮ ಯೋಗಾಭ್ಯಾಸಗಳನ್ನು, ವಾಕ್ ಮಾಡೋ ಅಭ್ಯಾಸಗಳನ್ನು ಇಟ್ಕೊಳ್ಬೇಕು. ಇವೆಲ್ಲವನ್ನು ಮಾಡದೆ ಕೇವಲ ಡಾಕ್ಟ್ರು ಕೊಡೋ ಮಾತ್ರೆಗಳ ಮೇಲೆ ಡಿಪೆಂಡ್ ಆಗ್ತೀರಾ. ಅದೇ ಮಾತ್ರೆ ನಿಮ್ಮನ್ನು ಯಾವುದೋ ಒಂದು ಹಂತಕ್ಕೆ ತೊಗೊಂಡೋಗಿ ನಿಮ್ಮನ್ನು ಪ್ರಾಣ ಕಳ್ಕೊಳ್ಳೋ ರೀತಿಗೆ ಅದೇ ಎಲ್ಲೋ ಒಂದು ಕಡೆ ಸಹಾಯ ಮಾಡ್ತು ಅಂತ ನಿಮಗೆ ಅನ್ನಿಸ್ಬೇಕು. ಸೊ ಹಾಗಾಗಿ ಯಾವೆಲ್ಲ ಮನೆಮದ್ದುಗಳು ನಿಮಗೆ ಸಹಾಯವಾಗುತ್ತೆ ಅನ್ನೋದ್ರ ಬಗ್ಗೆ ನೀವು ಯೋಚನೆ ಮಾಡಿದ್ರೆ, ಇಲ್ಲಿ ಮುಖ್ಯವಾಗಿ ದಾಳಿಂಬೆ ಹಣ್ಣು, ರಕ್ತದ ಶುದ್ಧತೆಯಲ್ಲಿ ಹಣ್ಣುಗಳ ಪಾತ್ರ ತುಂಬ ಉತ್ತಮ ಅಂತ ಹೇಳಿದೆ. ದಾಳಿಂಬೆ ಹಣ್ಣನ್ನು ಪದೇ ಪದೇ ಸೇವನೆ ಮಾಡೋದ್ರಿಂದ ಕೆಮ್ಮಿನಿಂದ ಬರ್ತಕ್ಕಂಥ ಎದೆನೋವು, ಅಸಿಡಿಟಿಯಿಂದ ಬರ್ತಕ್ಕಂಥ ಎದೆನೋವನ್ನು ನೀವು ಕಡಿಮೆ ಮಾಡ್ಕೊಳ್ಬೋದು. ಇದರ ಸಿಪ್ಪೆಯನ್ನು ಉಪ್ಪು ನೀರಿನಲ್ಲಿ ತೊಳೆದು ಅದರ ವಿಷವನ್ನು ತೆಗೆದು ಧನಿಯಾ ಪುಡಿಯನ್ನು ಮತ್ತು ಜೀರಿಗೆ ಎರಡನ್ನು ಸೇರಿಸಿ ಈ ಸಿಪ್ಪೆಯನ್ನು ಸೇರಿಸಿ ರುಬ್ಬಿ ಕಷಾಯ ಮಾಡಿ ಪದೇ ಪದೇ ಕುಡಿಯೋದ್ರಿಂದ ಎಸಿಡಿಟಿ ಮತ್ತು ರಕ್ತದಲ್ಲಿನ ಆಮ್ಲತೆಯನ್ನು ನಿವಾರಣೆ ಮಾಡ್ಕೊಳ್ಬೋದು, ಹಾಗೆ ದೇಹ ತಂಪನ್ನು ಮಾಡ್ಕೊಳ್ಬೋದು. ಎಳನೀರಿನಲ್ಲಿ ಕೊತ್ತಂಬರಿ ಸೊಪ್ಪನ್ನು ಅರೆದು ಅಥವಾ ಕತ್ತರಿಸಿ ಹಾಕಿ ಏಲಕ್ಕಿ ಬೆಲ್ಲ ಬೆರೆಸಿ ಕುಡಿಯೋದ್ರಿಂದ ಈ ಎದೆನೋವನ್ನು ನೀವು ತಕ್ಷಣಕ್ಕೆ ನಿವಾರಣೆ ಮಾಡ್ಕೊಳ್ಬೋದು. ಮಜ್ಜಿಗೆಯಲ್ಲಿ ಸೈಂದ್ರವ ಲವಣವನ್ನು ಸೇರಿಸಿ ಸ್ವಲ್ಪ ಹುರಿದ ಜೀರಿಗೆ ಪುಡಿಯನ್ನು ಸೇರಿಸಿ ಸೇವನೆ ಮಾಡೋದು ಎದೆನೋವನ್ನು ಹತೋಟಿಗೆ ತೆಗೆದುಕೊಳ್ಳುತ್ತೆ. ನಿಂಬೆಹಣ್ಣಿನ ಪಾನಕ, ಈ ನಿಂಬೆಹಣ್ಣಿನ ಜ್ಯೂಸು ಒಂದು ಉತ್ತಮವಾದ mane maddu ಔಷಧಿ ಅಂತ ಹೇಳ್ಬೋದು. ನಿಂಬೆಹಣ್ಣಿನ ಪಾನಕವನ್ನು ಎದೆನೋವು ಬಂದ ಕೂಡಲೇ ನೀವು ಸೇವನೆ ಮಾಡೋದ್ರಿಂದ ತಕ್ಷಣದ ಪರಿಣಾಮಕಾರಿಯಾದಂಥ ಪರಿಹಾರವನ್ನು ನೀವು ಕಂಡುಕೊಳ್ಬಹುದು. ಎಸಿಡಿಟಿಯಿಂದ ಬರ್ತಕ್ಕಂಥ ಎದೆನೋವಿಗೆ ನಿಂಬೆಹಣ್ಣಿನ ಪಾನಕ ಉತ್ತಮವಾದ ಔಷಧಿ. ಇನ್ನು ರಕ್ತದಲ್ಲಿ ಕೊಲೆಸ್ಟ್ರಾಲ್ ಜಾಸ್ತಿ ಇದ್ದು ನಿಮಗೆ ಎದೆನೋವು ಕಾಣಿಸ್ಕೊಳ್ತಾ ಇದ್ದರೆ ಬೆಳ್ಳುಳ್ಳಿ ಎದೆನೋವಿಗೆ ಅತ್ಯಂತ ಪರಿಣಾಮಕಾರಿಯಾದಂಥ ಔಷಧಿಯಾಗಿ ಕೆಲಸ ಮಾಡುತ್ತೆ. ಇದು ರಕ್ತದ ಕೊಬ್ಬನ್ನು ಕೂಡ ಕಡಿಮೆ ಮಾಡುತ್ತೆ. ಅರ್ಧ ಲೋಟ ಬಿಸಿ ನೀರಿಗೆ ಒಂದು ಚಮಚ ಬೆಳ್ಳುಳ್ಳಿ ರಸ ಇದನ್ನು ಸೇರಿಸಿ ನೀವು ಸೇವನೆ ಮಾಡೋದು ಖಾಲಿ ಹೊಟ್ಟೆಗೆ ಉತ್ತಮವಾದ ಅಭ್ಯಾಸ.
ಇನ್ನು ಒಂದು ಲೋಟ ಹಾಲಿಗೆ ಅರಿಶಿನ ಪುಡಿಯನ್ನು ಸೇರಿಸಿ ಅದನ್ನು ಕುದಿಸಿ ಅದಕ್ಕೆ ಸ್ವಲ್ಪ ಜೇನು ಬೆರೆಸಿ ಕುಡಿಯೋದ್ರಿಂದ ಕೂಡ ಎದೆ ನೋವನ್ನು ನೀವು ನಿವಾರಣೆ ಮಾಡ್ಕೊಳ್ಬೋದು. ಇದು ಯಾವುದರಲ್ಲೂ ನಿಮಗೆ ಸರಿ ಹೋಗ್ತಿಲ್ಲ, ಎದೆ ನೋವು ಪದೇ ಪದೇ ಕಾಣಿಸ್ಕೊಳ್ತಾ ಇದೆ, ಎಲ್ಲ ಬದಲಾವಣೆಗಳನ್ನು ಮಾಡಿದ್ದಾಗಿದೆ, ವೈದ್ಯರನ್ನು ಸಂಪರ್ಕಿಸಿದಾಗಿದೆ, ಆದರೂ ಕಡಿಮೆ ಆಗ್ತಿಲ್ಲ ಅಂದರೆ ಆತಂಕ ಪಡೋ ಅವಶ್ಯಕತೆ ಇಲ್ಲ. ಯೋಗವನ ಬೆಟ್ಟದಲ್ಲಿದೆ ಉತ್ತಮ ಚಿಕಿತ್ಸೆ. ನಿಮ್ಮ ಯಾವುದೇ ಶಸ್ತ್ರಚಿಕಿತ್ಸೆ ಇಲ್ಲದೆ ಗುಣಪಡಿಸ್ತಕ್ಕಂಥ ಏಕೈಕ ಸ್ಥಳ yogavana betta ಅಂತ ಹೇಳಬಹುದು. ಯಾವುದೇ ಶಸ್ತ್ರಚಿಕಿತ್ಸೆಗೆ ಒಳಗಾಗೋದಕ್ಕೂ ಮೊದಲು ಚಿಕಿತ್ಸೆಯನ್ನು ಪಡೆದುಕೊಂಡು ಗುಣಮುಖರಾಗುವಂಥ ಮಾರ್ಗವನ್ನು ನೀವು ಹುಡುಕ್ಬೋದು. ಯೋಗವನ ಬೆಟ್ಟದ ಶಾಖೆಗಳು ಬೆಂಗಳೂರಿನ ಕನಕಪುರ ರಸ್ತೆ, ಕುಣಿಗಲ್ನ ಕೇವುರುಳಿ ಬೋರ್ಸಂದ್ರ, ಚಿತ್ರದುರ್ಗದ ಸೀಬಾರ ಮತ್ತು ಬಾಗಲಕೋಟೆಯ ನವನಗರದಲ್ಲಿ ಶಾಖೆಗಳಿದೆ. ನಿಮಗೆ ಹತ್ತಿರವಾಗ್ತಕ್ಕಂಥ ಶಾಖೆಗಳನ್ನು ಗುರುತಿಸ್ಕೊಂಡು ದೂರವಾಣಿ ಸಂಖ್ಯೆಗೆ ಕರೆ ಮಾಡೋದ್ರ ಮುಖಾಂತರ ತಾವು ಭೇಟಿ ಮಾಡಬಹುದು. ನಿಮ್ಮ ಎಲ್ಲ ರೀತಿಯ ಅನಾರೋಗ್ಯಕರ ಸಮಸ್ಯೆಗಳಿಗೆ ಉಚಿತ ಸಮಾಲೋಚನೆಯ ಮುಖಾಂತರ ಅರಿವನ್ನು ಮೂಡಿಸ್ಕೊಳ್ಳುವಂಥ ಮತ್ತು ನಿಮ್ಮ ಜೀವನ ಶೈಲಿಯ ತಪ್ಪುಗಳನ್ನು ಸರಿಪಡಿಸ್ಕೊಳ್ತಕ್ಕಂಥ, ಆಹಾರ ಪದ್ಧತಿಯನ್ನು ಸರಿಪಡಿಸ್ಕೊಳ್ತಕ್ಕಂಥ ಸಂಪೂರ್ಣ ಮಾಹಿತಿಯನ್ನು ಉಚಿತವಾಗಿ ನೀವು ಪಡೆದುಕೊಳ್ಬಹುದು. ಯೋಗವನ ಬೆಟ್ಟದ ಶಾಖೆಗಳು ಬೆಂಗಳೂರಿನ ಕನಕಪುರ ರಸ್ತೆ, ಕುಣಿಗಲ್ನ ಕೇವುರುಳಿ ಬೋರ್ಸಂದ್ರ, ಚಿತ್ರದುರ್ಗದ ಸೀಬಾರ ಮತ್ತು ಬಾಗಲಕೋಟೆಯ ನವನಗರದ ಶಾಖೆಗಳಿದೆ. ಈ ಶಾಖೆಗಳಿಗೆ ದೂರವಾಣಿ ಸಂಖ್ಯೆಗೆ ಕರೆ ಮಾಡೋದ್ರ ಮುಖಾಂತರ ನೇರ ಭೇಟಿಯನ್ನು ಮಾಡಬಹುದು. ನಮಸ್ಕಾರ.